ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು.
ವಿನಾಯಕ ಫಲದಾಯಕ ನೀನೇ ವಿನಾಯಕ, ನೀ ಫಲದಾಯಕ ನೀನೇ ವಿನಾಯಕ.
ಸಮಾಜದಲ್ಲಿ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡಿಕೊಂಡು ಪೊಲೀಸರೊಂದಿಗೆ ಜನರು ಉತ್ತಮ ಒಡನಾಟ ಹಾಗೂ ಉತ್ತಮ ಬಾಂಧವ್ಯವನ್ನಿಟ್ಟುಕೊಳ್ಳಬೇಕೆಂಬ ಸದುದ್ದೇಶ ಹಾಗೂ ಗ್ರಾಮಗಳಲ್ಲಿಯೇ ಸಮಸ್ಯೆಗಳ ಪರಿಹಾರಕ್ಕಾಗಿ ಮನೆ ಮನೆಗೆ ಪೊಲೀಸ್ ಯೋಜನೆಯನ್ನು ಸರ್ಕಾರ ಜಾರಿಗೆ ತಂದಿದ್ದು, ಸಾರ್ವಜನಿಕರು ಪೊಲೀಸರೊಂದಿಗೆ ಉತ್ತಮ ಸಂಬಂಧವನ್ನಿಟ್ಟುಕೊಂಡು ಗ್ರಾಮಗಳಲ್ಲಿಯೇ ತಮ್ಮ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳಬೇಕೆಂದು ಚಿಕ್ಕಬಳ್ಳಾಪುರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕುಶಾಲ್ ಚೌಕ್ಸೆರವರು ತಿಳಿಸಿದರು. ಚಿಂತಾಮಣಿ ತಾಲೂಕು ಮುರುಗಮಲ್ಲ ಹೋಬಳಿ ಸಿದ್ದೇಪಲ್ಲಿ ಗ್ರಾಮದ ಆದರ್ಶ ಶಾಲೆಯಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲಾ ಪೊಲೀಸ್ ಚಿಂತಾಮಣಿ ಉಪವಿಭಾಗ ಕೆಂಚಾರ್ಲಹಳ್ಳಿ ಪೊಲೀಸ್ ಠಾಣೆಯಿಂದ ಮನೆ ಮನೆಗೆ ಪೊಲೀಸ್ ಉದ್ಘಾಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮವನ್ನು ಚಿಕ್ಕಬಳ್ಳಾಪುರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕುಶಾಲ್ ಚೌಕ್ಸೆರವರು ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟನೆ ಮಾಡಿದರು. ಈ ವೇಳೆ ಕಾರ್ಯಕ್ರಮವನ್ನುದ್ದೇಶಿಸಿ ಮಾತನಾಡಿದ ಅವರು, ದೇಶದಲ್ಲೇ ಮೊಟ್ಟಮೊದಲ ಬಾರಿಗೆ ಗೃಹ ಸಚಿವರ ಕನಸಿನ ಕೂಸಾದ ಮನೆ ಮನೆಗೆ ಪೊಲೀಸ್ ಎಂಬ ಯೋಜನೆಯನ್ನು ರಾಜ್ಯ ಸರ್ಕಾರ ವಿನ್ಯಾಸ ಮಾಡಿದ್ದು, ಈ ಕಾರ್ಯಕ್ರಮದ ಮೂಲಕ ಪ್ರತಿ ಮನೆಗೂ ಪೊಲೀಸರು ಭೇಟಿ ನೀಡಿ ಜನರ ಸಮಸ್ಯೆಗಳನ್ನು ಆಲಿಸಿ ಅಗತ್ಯ ಕ್ರಮ ಕೈಗೊಳ್ಳಲಿದ್ದಾರೆ. ಇದರಿಂದಾಗಿ ಕಾನೂನಿಗೆ ಸಂಬಂಧ ಸಂಬಂಧಿತ ಸಮಸ್ಯೆಗಳ ಬಗ್ಗೆ ಅರಿವು ಮೂಡಿಸಲು ಮತ್ತು ಪೊಲೀಸ್ ಇಲಾಖೆಗೆ ಅಗತ್ಯವಿರುವ ಮಾಹಿತಿಯನ್ನು ಸಂಗ್ರಹಿಸಲು ಸಹಾಯವಾಗಲಿದೆ. ಸಾರ್ವಜನಿಕರೊಂದಿಗೆ ಪೊಲೀಸರು ಮತ್ತು ಉತ್ತಮ ಹಾಗೂ ಸ್ನೇಹಪರ ಸಂಬಂಧವನ್ನು ಬೆಳೆಸಿಕೊಳ್ಳಬೇಕು. ಅನುಕೂಲಕರ ವಾತಾವರಣ ನಿರ್ಮಾಣವಾಗುತ್ತದೆ. ಸ್ಥಳೀಯರಿಂದ ಸೂಕ್ಷ್ಮ ಮಾಹಿತಿಗಳನ್ನು ಪಡೆದುಕೊಳ್ಳಲು, ಅಪರಾಧಗಳನ್ನು ತಡೆಯಲು ಹಾಗೂ ಅಪರಾಧ ಪ್ರಕರಣಗಳನ್ನು ಪರಿ ಪರಿಣಾಮಕಾರಿಯಾಗಿ ಪತ್ತೆ ಮಾಡಲು ಸಾಧ್ಯವಾಗುತ್ತದೆ. ಪೊಲೀಸ್ ವ್ಯವಸ್ಥೆಯಲ್ಲಿ ಸಾರ್ವಜನಿಕ ಸಹಭಾಗಿತ್ವ ಹೆಚ್ಚಾಗಿ ಇಲಾಖೆ ಸಾರ್ವಜನಿಕ ಸ್ನೇಹಿಯಾಗಿಸಿ ಸಮಾಜಕ್ಕೆ ಉತ್ತಮ ಪೊಲೀಸ್ ಸೇವೆಯನ್ನು ಒದಗಿಸಬಹುದಾಗಿದೆ ಎಂದ ಅವರು, ದ್ವಿಚಕ್ರ ವಾಹನ ಸವಾರರು ವಾಹನ ಚಾಲನೆ ಮಾಡುವಾಗ ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಬೇಕು. ಕುಡಿದು ವಾಹನ ಚಾಲನೆ ಮಾಡುವುದು ಅಪರಾಧ. ತಮ್ಮ ಮಕ್ಕಳ ಮುಂದಿನ ಭವಿಷ್ಯಕ್ಕಾಗಿ ಅಗತ್ಯಕ್ಕೆ ತಕ್ಕಂತೆ ಮೊಬೈಲನ್ನು ನೀಡಿ ತಮ್ಮ ಗ್ರಾಮಗಳಲ್ಲಿ ಬಾಲ್ಯ ವಿವಾಹ, ಜೂಜಾಟ, ಇಸ್ಪೀಟ್ ಆಡುವುದು, ಅಕ್ರಮ ಮದ್ಯ ಮಾರಾಟವನ್ನು ನಿಷೇಧಿಸಬೇಕು. ತಮ್ಮ ಗ್ರಾಮಗಳಲ್ಲಿನ ಸಣ್ಣಪುಟ್ಟ ಸಮಸ್ಯೆಗಳನ್ನು ಗ್ರಾಮ ಮಟ್ಟದಲ್ಲಿಯೇ ಪರಿಹರಿಸಿಕೊಂಡು ಕೋರ್ಟ್ ಹಾಗೂ ಕಚೇರಿಗಳಿಗೆ ಅಲೆದಾಡುವುದನ್ನು ತಪ್ಪಿಸಿ ಗ್ರಾಮಗಳಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡಿಕೊಳ್ಳಬೇಕೆಂದ ಅವರು, ಕೆಂಚಾರ್ಲಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಭೂಮಿಶೆಟ್ಟಹಳ್ಳಿ ಗ್ರಾಮವನ್ನು ಪೊಲೀಸ್ ಮಾದರಿ ಗ್ರಾಮವನ್ನು ಮಾಡಲಾಗುವುದೆಂದರು. ಈ ಕಾರ್ಯಕ್ರಮದಲ್ಲಿ ಎಎಸ್ಪಿ ಜಗನ್ನಾಥ ರೈ, ಚಿಂತಾಮಣಿ ಉಪವಿಭಾಗದ D Y S P Muralidhar, Kencharlahalli C I Janardhan, P S I Shivakumar, Bhoomishettahalli ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ನಾರಾಯಣಮ್ಮ, ಆದರ್ಶ.
ತಮ್ಮ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದೀರಿ ಈ ಪ್ರೋಗ್ರಾಮ್ಗೆ. ಮತ್ತೆ ಈ ಎರಡು ಪ್ರೋಗ್ರಾಮ್ ಇವತ್ತು ಆರ್ಗನೈಸ್ ಆಗಿದೆ ತಮ್ಮ ಊರಲ್ಲಿ. ಫಸ್ಟ್ ಪ್ರೋಗ್ರಾಮ್ ಮನೆ ಮನೆಗೆ ಪೊಲೀಸ್ ವಿಚಾರ ಬಗ್ಗೆ ಆಲ್ರೆಡಿ ಎರಡು ಪ್ರೋಗ್ರಾಮ್ ವಿಚಾರ ಬಗ್ಗೆ ನಮ್ಮ ಅಡಿಷನಲ್ ಎಸ್ ಪಿ ಅವರು ತಿಳಿಸಿದ್ದಾರೆ. ಅದೇ ವಿಚಾರ ಬಗ್ಗೆ ನಾನು ಮುಂದೆ ಸ್ವಲ್ಪ ಇನ್ಫಾರ್ಮೇಶನ್ ಶೇರ್ ಮಾಡ್ತೀನಿ. ಫಸ್ಟ್ ಮನೆ ಮನೆಗೆ ಪ್ರೋಗ್ರಾಮ್, ಮನೆ ಮನೆಗೆ ಪೊಲೀಸ್ ಪ್ರೋಗ್ರಾಮ್, ಇದು ನಮ್ಮ ಸರ್ಕಾರದ್ದು ಆ, ಗೃಹ ಸಚಿವರದು ನೇತೃತ್ವದಲ್ಲಿ, ಮಾರ್ಗದರ್ಶನದಲ್ಲಿ ಈ ಪ್ರೋಗ್ರಾಮ್ ಸ್ಟಾರ್ಟ್ ಆಗಿದೆ. ಮನೆ ಮನೆಗೆ ಪೊಲೀಸ್, ಮನೆ ಮನೆಗೆ ಪೊಲೀಸ್ ಪ್ರೋಗ್ರಾಮ್ದು ಉದ್ದೇಶ ಏನಿದೆ, ನಾವು ನೋಡ್ತಾ ಇರ್ತೀವಿ ಮೊದಲಿಂದ ಸುಮಾರು ಟೈಮ್ಸ್ ಪೊಲೀಸ್ದು ಏನೋ ಅವಶ್ಯಕತೆ ಇದೆ ಪಬ್ಲಿಕ್ಗೆ, ಪೊಲೀಸ್ ಹತ್ರ ಹೇಗೆ ಹೋಗ್ಬೇಕು, ಸ್ಟೇಷನ್ ಅಲ್ಲಿ ಯಾರ ಹತ್ರ ಹೋಗಿ ಮಾತಾಡಬೇಕು, ಏನಾದ್ರೂ ಕ್ವಶನ್ ಇದೆ ಪಬ್ಲಿಕ್ಗೆ ಪೊಲೀಸ್ ಜೊತೆಗೆ ಹೇಗೆ ಕೇಳಬೇಕು, ಸ್ವಲ್ಪ ಜನಗೆ ತೊಂದರೆ ಆಗ್ತದೆ, ಕಷ್ಟ ಆಗ್ತದೆ, ಹೇಗೆ ಹೋಗ್ಬೇಕು ಸ್ಟೇಷನ್ಗೆ, ಸ್ವಲ್ಪ ಸಂಕೋಚ ಮಾಡ್ತಾರೆ, ಹಿಂಜರಿಕೆ ಮಾಡ್ತಾರೆ, ಕಾನ್ಫಿಡೆನ್ಸ್ ಇಲ್ಲ, ವಿಶ್ವಾಸ ಇಲ್ಲ ಪೊಲೀಸ್ ಮೇಲೆ. ಈ ಕಾರಣ ಬಗ್ಗೆ ಈ ತರ ಸಮಸ್ಯೆ ಆಗ್ತಾ ಇದೆ. ಜನ ಸ್ಟೇಷನ್ಗೆ ಬರಕ್ಕೆ ಅವರಿಗೆ ಆ, ಸಮಸ್ಯೆ, ಬೇರೆ ಯಾರ ಜೊತೆ ಪರಿಚಯ ಇದೆ ಅವರಿಗೆ ಕರ್ಕೊಂಡು ಹೋಗ್ತೀನಿ, ಯಾರು ಮುಖಂಡರ ಜೊತೆ ಕರ್ಕೊಂಡು ಹೋಗ್ತೀನಿ, ಅಥವಾ ಯಾರು ಪೊಲೀಸ್ ಆಫೀಸರ್ ಬೇರೆ ಯಾರ ಜೊತೆ ಪರಿಚಯ ಇದೆ ಅವರಿಂದ ಫಸ್ಟ್ ಫೋನ್ ಮಾಡಿ ಆಮೇಲೆ ಸ್ಟೇಷನ್ಗೆ ಹೋಗ್ತಾ ಇದೀವಿ. ಬಟ್ ಏನಿದೆ ನಮ್ಗೆ ಏನ್ ಅರ್ಥ ಆಗ್ಬೇಕು, ಫಸ್ಟ್ ಪೊಲೀಸ್ ತಮ್ಮ ಸ- ಆ, ಆ, ತಮ್ಮ ಸೇವಕ್ಕೋಸ್ಕರ ಇದೆ, ತಮ್ಮ ಸರ್ವಿಸ್ಗೋಸ್ಕರ ಇದೆ. ಪೊಲೀಸ್ದು ಕೆಲಸ ಅದು ಇದೆ ಕಿ ಪಬ್ಲಿಕ್ದು ಸಮಸ್ಯೆ ಏನಿದೆ ಅದನ್ನು ಸರಿಯಾಗಿ ತರ ಅಟೆಂಡ್ ಮಾಡಬೇಕು, ರೆಸ್ಪಾನ್ಸ್ ಮಾಡಬೇಕು, ಸಾಲ್ವ್ ಮಾಡಬೇಕು. ಸೊ ಮನೆ ಮನೆಗೆ ಪೊಲೀಸಿಂಗ್ ಅಂದ್ರೆ ಉದ್ದೇಶ ಏನಾಗುತ್ತೆ, ಈಗ ಸ್ಟೇಷನ್ಗೆ ಬರಕ್ಕೆ ಜನಗೆ ಏನು ಸಮಸ್ಯೆ ಆಗ್ತಾ ಇದೆ, ಇದು ಬೆಟರ್ ಇದೆ ಕಿ ಪೊಲೀಸ್ ಸ್ವಂತ ಹೋಗಿ ಒಂದು ಪೊಲೀಸ್ ಮೇಲೆ ನಂಬಿಕೆ ಕ್ರಿಯೇಟ್ ಮಾಡಬೇಕು, ಒಂದು ವಿಶ್ವಾಸ ಕ್ರಿಯೇಟ್ ಮಾಡಬೇಕು ಪಬ್ಲಿಕ್ಗೆ ಪೊಲೀಸ್ ಮೇಲೆ. ಸೊ ನಮ್ಮ ಸಿಬ್ಬಂದಿಗಳು ಎಲ್ಲ ಆಫೀಸರ್ಸ್ ಇವತ್ತು ನಾವು ಹೇಗೆ ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ, ಆಲ್ ಓವರ್ ಸ್ಟೇಟ್ ನಡ್ತಾ ಇದೆ ಇದು ಮನೆ ಮನೆಗೆ police program all over state ನಡ್ತಾ ಇದೆ. ಎಲ್ಲಾರು ಪೊಲೀಸ್ದವರು ಮನೆ ಮನೆಗೆ ಹೋಗಿ ಅಲ್ಲಿ ಆ, ಜನ ಜೊತೆ ಪರಿಚಯ ಮಾಡ್ತಾ ಇದ್ದಾರೆ, ಅವ್ರ ಜೊತೆ ಶೇರ್ ಮಾಡ್ತಾ ಇದ್ದಾರೆ, ಅವ್ರ ಜೊತೆ ಡಿಸ್ಕಸ್ ಮಾಡಿ ಏನಾದ್ರು ಸಮಸ್ಯೆ ವಗೇರ ಇದೆ ಅದನ್ನು ಸಾಲ್ವ್ ಮಾಡಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಅದೇ ವಿಚಾರದಲ್ಲಿ ಮನೆ ಮನೆಗೆ ಪೊಲೀಸಲ್ಲಿ ಈ ತರ ಒಂದು ಪೋಸ್ಟರ್ ರೆಡಿ ಮಾಡಿದ್ದಾರೆ. ಈ ಮನೆ ಮನೆಗೆ ಹೋಗಿ ಇದನ್ನು ಪೋಸ್ಟ್ ಪೇಸ್ಟ್ ಮಾಡ್ತಾರೆ, ಮನೆಗೆ ಕೊಡ್ತಾರೆ, ಮನೆದವರಿಗೆ ಕೊಡ್ತಾರೆ, ಅವರು ಗೋಡೆ ಮೇಲೆ ಪೇಸ್ಟ್ ಮಾಡ್ತಾರೆ. ಬೇರೆ ಬೇರೆ ತರದ್ದು ಎಲ್ಲ ಇನ್ಫಾರ್ಮೇಶನ್ ಅವೈಲೇಬಲ್ ಇದೆ. ತುರ್ತು ಸಹಾಯವಾಣಿ ವ್ಯವಸ್ಥೆ ನಂಬರ್ ಏನಿದೆಯಾ, ಮಕ್ಕಳ ಸಹಾಯವಾಣಿ ನಂಬರ್ ಏನಿದೆಯಾ, ಆ, ಅದೇ ತರ ವುಮೆನ್ ಹೆಲ್ಪ್ ಲೈನ್ ನಂಬರ್ ಏನಿದೆಯಾ, ಬೇರೆ ನಿಮ್ಮ ವೃತ್ತ ನಿರೀಕ್ಷಕರದು, ಉಪ ನಿರೀಕ್ಷಕರದು ಎಲ್ಲಾರ್ದು ನಂಬರ್ ಇದೆ, ಕಂಟ್ರೋಲ್ ರೂಮ್ ವಗೇರದು ನಂಬರ್ ಇದೆ. ಈ ತರದ್ದು ಎಲ್ಲ ಮಾಹಿತಿ ನಿಮ್ಗೆ ಗೊತ್ತಾಗ್ಬೇಕು. ಈ ಕಾರಣ ಬಗ್ಗೆ ಈ ಪೋಸ್ಟರ್ಗೆ ನಿಮ್ಮ ಮನೆಯಲ್ಲಿ ಬಂದು ಅವರು ಕೊಡ್ತಾ ಇದ್ದಾರೆ. ಅದಕ್ಕೋಸ್ಕರ ಈಗ ಮೆನ್ಷನ್ ಮಾಡಿದ್ದಾರೆ, ಎಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ರೋಡ್ ಆಕ್ಸಿಡೆಂಟ್ ಆಗ್ತಾ ಇದೆ ನಮ್ಮ ಡಿಸ್ಟ್ರಿಕ್ಟ್ ಅಲ್ಲಿ. ಮ್ಯಾಕ್ಸಿಮಮ್ ಆಕ್ಸಿಡೆಂಟ್ಸ್ ಏನ್ ಹೇಗೆ ತರ ಇದೆ? ಕುಡ್ದಿದ್ದಾರೆ, ಡ್ರೈವ್ ಮಾಡ್ತಾ ಇದ್ದಾರೆ, ಆ ಟೈಮ್ಗೆ ಆಕ್ಸಿಡೆಂಟ್ ಆಗಿದೆ, ಟ್ರಾಫಿಕ್ ರೂಲ್ಸ್ ಪಾಲನೆ ಮಾಡಿಲ್ಲ, ಹೆಲ್ಮೆಟ್ಗೆ ಯೂಸ್ ಮಾಡಿಲ್ಲ. ನೋಡಿ ಎಷ್ಟು ಈಗ ಐವತ್ತು ವೆಹಿಕಲ್ ಇದೆ ಹೊರಗಡೆ ಆಚೆ, ಒಂದೇ ಎರಡು ವೆಹಿಕಲ್ ಮೇಲೆ ಹೆಲ್ಮೆಟ್ ಹಾಕಿದ್ದಾರೆ ಹ್ಯಾಂಡಲ್ ಮೇಲೆ, ಈ ತರ ಬಂದಿದ್ದಾರೆ ಜನ ಇಲ್ವಾ? ಹೆಲ್ಮೆಟ್ದು ಏನಿದೆ ನಿಮ್ ಸುರಕ್ಷಕ್ಕಾಗಿ ಇದೆನಾ ಇಲ್ವಾ? ಸೊ ಅದು ನಾವು ತಮ್ಮೆಲ್ಲರ ಜೊತೆ ಮನವಿ ಮಾಡ್ತಾ ಇದ್ದೀವಿ. ಸೊ ಅದೇ ತರ ಬೇರೆ ಬೇರೆ ಎಲ್ಲ ವಿಷಯಗಳು ಇದೆ, ಹೇಗೆ ಪೋಕ್ಸೋದು, ರೋಡ್ ಆಕ್ಸಿಡೆಂಟ್ಸ್ದು, ಟ್ರಾಫಿಕ್ದು, ಬಾಲ್ಯ ವಿವಾಹದು ನಾನು ಮೆನ್ಷನ್ ಮಾಡಿದ್ದೀನಿ. ಇದು ಸಾಮಾಜಿಕ ಸಮಸ್ಯೆ ವಗೇರ ಏನಿದೆ, ಹೆಣ್ಣೆದು, ಜೂಜಾಟದು. ಅದೇ ತರ ನಾವು ನೋಡ್ತಾ ಇರ್ತೀವಿ, ಏನಾದ್ರೂ ಮ್ಯಾಕ್ಸಿಮಮ್ ಕೇಸಸ್ ವಗೇರ ಏನಾಗುತ್ತೆ, ಎಲ್ಲ ಕೇಸಸ್ ಲ್ಯಾಂಡ್ ಡಿಸ್ಪ್ಯೂಟ್ ಕಾರಣ ಬಗ್ಗೆ ಆಗ್ತಾ ಇದೆ. ಏನಾದ್ರೂ ಆ, ಗಲಾಟೆ ಆಗಿದೆ, ಯಾರು ಹೆದರ್ಸಿದಿರಾ, ಬೈದಿದ್ದೀರಾ, ಹೊಡೆದಿದ್ದೀರಾ, ಅಥವಾ ಏನು ಮರ್ಡರ್ ಆಗಿದೆ, ಏನು ಸಮಸ್ಯೆ ಆಗಿದೆ, ಆ ಕೇಸ್ಗೆ ರೂಟ್ ಕಾಸ್ಗೆ ನಾವು ಹೋಗ್ತಾ ಇದೀವಿ. ಅಥವಾ ಏನಾದ್ರೂ ಲ್ಯಾಂಡ್ ಡಿಸ್ಪ್ಯೂಟ್ ಆಗಿದೆ, ಅಥವಾ ಅಕ್ಕಪಕ್ಕ ಮನೆದವರದು ಏನೋ ಗಲಾಟೆ ನಡ್ತಾ ಇದೆ ಸ್ವಲ್ಪ ಸಣ್ಣ ಸಣ್ಣ ಜಮೀನ್ ವಿಚಾರ ಬಗ್ಗೆ, ಸೊ ಈ ತರದ್ದು ಕೂಡ ಸಮಸ್ಯೆ ಎಲ್ಲ ನಾವು ಸಾಲ್ವ್ ಮಾಡಕ್ಕೆ ಟ್ರೈ ಮಾಡ್ತೀವಿ. ಸೊ ಈ ತರದ್ದು ಎಲ್ಲ ನಾವು ವಿಚಾರ ಮಾಡಿದೀವಿ ಕಿ ಮಾದರಿ ಪೊಲೀಸ್ ಗ್ರಾಮ ಹೇಗೆ ಆಗ್ಬೇಕು, ಕಿ ಈ ತರದ್ದು ಎಲ್ಲ ಸಮಸ್ಯೆ ಸಾಲ್ವ್ ಮಾಡಕ್ಕೆ ಟ್ರೈ ಮಾಡ್ಬೇಕು. ಬಟ್ ಮಾದರಿ ಹೇಗೆ ಆಗುತ್ತೆ? ಈ ಊರು ತಮ್ಮೆಲ್ಲಾರ್ದು ಸಹಕಾರದಿಂದ ಆಗುತ್ತೆ. ಓನ್ಲಿ ಪೊಲೀಸ್ದು ಕೆಲಸ ಇಲ್ಲ ಇದು, ಇಲ್ವಾ? ಈಗ ನಾ ನಾವು ಯಾವ ಜಾಗ ಇದ್ದೀವಿ? ಆದರ್ಶ ವಿದ್ಯಾಲಯ ಅಲ್ಲಿ ಇದ್ದೀವಿ ಇಲ್ವಾ? ನಿಮ್ ಊರಲ್ಲಿ ಆಲ್ರೆಡಿ ಆದರ್ಶ ವಿದ್ಯಾಲಯ ಇದೆ, ಊರಿಗೆ ಕೂಡ ಆದರ್ಶ ಮಾಡ್ಬೇಕು ಇಲ್ವಾ? ಆ ಇಲ್ವಾ? ಊರಿಗೆ ಕೂಡ ಆದರ್ಶ ಮಾಡ್ಬೇಕು. ಆ ನಿಮ್ ಊರಿಗೆ ಕೂಡ ಆದರ್ಶ ಊರು ಹೇಗ್ಬೇಕು ಇಲ್ವಾ? ಸೊ ಅದು ನಮ್ ವಿಚಾರ ಇದೆ ಕಿ ಇದನ್ನು ತಮ್ಮೆಲ್ಲಾರ್ದು ಸಹಕಾರದಿಂದ ಇದನ್ನು ಒಂದು ಮಾದರಿ ಗ್ರಾಮ ಆಗ್ಬೇಕು. ನಮ್ಮ ಅಡಿಷನಲ್ ಎಸ್ ಪಿ ಅವರು ಹೇಗೆ ತರ ಮೆನ್ಷನ್ ಮಾಡಿದ್ದಾರೆ, ಬೇರೆ ಬೇರೆ ತಿಂಗಳು ಅಲ್ಲಿ ಬೇರೆ ಬೇರೆ ಸಮಯದಲ್ಲಿ ನಾವು ಬೇರೆ ತರದ್ದು ಎಲ್ಲ ಪ್ರೋಗ್ರಾಮ್ಸ್ ಆರ್ಗನೈಸ್ ಮಾಡ್ತೀವಿ. ಇದು ಇವತ್ತು ದಿನ ಏನ್ ಹೇಗೆ ಲಾಂಚ್ ಆಗಿದೆ ಈ ಪ್ರೋಗ್ರಾಮ್, ಆಮೇಲೆ ನೆಕ್ಸ್ಟ್ ಟೈಮ್ ಇಂದ ಏನಾದ್ರೂ ಅವೇರ್ನೆಸ್ ಪ್ರೋಗ್ರಾಮ್ ಮಾಡ್ಬೇಕು. ಸ್ಕೂಲ್ ಅಲ್ಲಿ ಹೋಗಿ ಮಕ್ಳಿಗೆ ಏನು ಸಮಸ್ಯೆ ಇದೆ, ಅದ ಮಕ್ಳಿಗೆ ಏನು ಅವಶ್ಯಕತೆ ಇದೆ, ಹೆಲ್ಪ್ ವಗೇರದು ಅವಶ್ಯಕತೆ ಇದೆ, ಸ್ಟಡಿ ವಿಚಾರ ಬಗ್ಗೆ ಹೇಗೆ ಓದ್ಬೇಕು, ಎಲ್ಲ ಟೆಂತ್ ಸ್ಟೂಡೆಂಟ್ಸ್ ಇದ್ದಾರೆ, ಅವರದ್ದು ಬೋರ್ಡ್ ಎಕ್ಸಾಮ್ ಇದೆ, ಅವರಿಗೆ ಹೇಗೆ ತರದ್ದು ಸಹಾಯ ಬೇಕು, ಆ ತರದ್ದು ಹೆಲ್ಪ್ ಮಾಡ್ಬೇಕು. ಏನಾದ್ರೂ ಆ, ನಮ್ಗೆ ಹೊರಗಡೆಯಿಂದ ಸಹಾಯ ಸಿಗುತ್ತೆ ಹೆಲ್ತ್ ಕ್ಯಾಂಪ್ ವಗೇರ ಆರ್ಗನೈಸ್ ಮಾಡ್ಬೇಕು, ಒಂದು ಪ್ಲಾಂಟೇಶನ್ ಡ್ರೈವ್ ಮಾಡ್ಬೇಕು, ಸ್ವಚ್ಛತಾ ಪ್ರೋಗ್ರಾಮ್ ಮಾಡ್ಬೇಕು. ಈ ತರದ್ದು ಎಲ್ಲ ನಾವು ರೆಗ್ಯುಲರ್ ಆಗಿ ಪ್ರೋಗ್ರಾಮ್ಸ್ ನಮ್ಮಲ್ಲಿ ಆರ್ಗನೈಸ್ ಮಾಡ್ತೀವಿ.
ಪೊಲೀಸ್ನವರು ನಮ್ಮಲ್ಲಿ ಬಂದು ಒಂದು ಶಾಮಿಯಾನ ಹಾಕ್ಬಿಟ್ಟು ಏನೋ ಮಾಡ್ತಾ ಇದ್ದಾರಲ್ಲ ಅಂತ ನೀವು ಅನ್ಕೋಬಹುದು.
ಈ ಕಾರ್ಯಕ್ರಮ ಈಗ ಏನು ಸರ್ಕಾರ ಬೇರೆ ಬೇರೆ ವಿವಿಧ ಇಲಾಖೆಗಳು ಒಂದೊಂದು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದೀವಿ. ಅದೇ ರೀತಿ ಪೊಲೀಸ್ ಇಲಾಖೆಯಿಂದ ನಮ್ಮ ಗೃಹ ಸಚಿವರ ಕನಸಿನ ಕೂಸು ಮನೆ ಮನೆಗೆ ಪೊಲೀಸ್ ಅನ್ನುವಂಥದ್ದು. ಮನೆ ಮನೆಗೆ ಪೊಲೀಸ್ ಅಂದ್ರೆ ಪ್ರತಿಯೊಂದು ಪೊಲೀಸ್ಗೂ ಕೂಡ ಅವರ ವ್ಯಾಪ್ತಿಯಲ್ಲಿರುವಂತಹ ಪ್ರತಿಯೊಂದು ಮನೆಯ ಬಗ್ಗೆ ಗೊತ್ತಿರಬೇಕು, ಅವ್ರ ಜೊತೆ ಒಡನಾಟವನ್ನ ಬೆಳೆಸ್ಬೇಕು. ಯಾವುದೇ ಸಮಸ್ಯೆಗಳಿದ್ರೆ ಗ್ರಾಮದಲ್ಲಿ, ಆ ಊರುಗಳಲ್ಲಿ ಯಾವುದೇ ಸಮಸ್ಯೆಗಳಿದ್ರೆ ಅದನ್ನ ಯಾವ ಮಟ್ಟಕ್ಕೆ ಪರಿಹಾರ ಮಾಡಕ್ಕಾಗತ್ತೆ ಅದನ್ನ ಅಲ್ಲೇ ಸ್ಥಳದಲ್ಲಿ ಪರಿಹಾರಗಳನ್ನ ಮಾಡಬೇಕು. ಜನ ಪೊಲೀಸ್ ಸ್ಟೇಷನ್ ವರೆಗೆ ಬಂದು ತೊಂದರೆ ಅನುಭವಿಸುವಂತದ್ದಾಗ್ಲಿ ಅಥವಾ ಕೋರ್ಟು ಕಚೇರಿ ಅಂತೇಳಿ ಅನಾವಶ್ಯಕವಾಗಿ ವೈಷಮ್ಯಗಳನ್ನ ಬೆಳೆಸ್ಕೊಂಡು ಆ, ವೈಷಮ್ಯ ಬೆಳೆಸ್ಕೊಳ್ಳೋದಾಗ್ಲಿ ಅವು ಆಗಬಾರದು. ಸಮಾಜದಲ್ಲಿ ಸುಧಾರಣೆ ಆಗಬೇಕು, ಶಾಂತಿ ಸುವ್ಯವಸ್ಥೆ ಕಾಪಾಡಬೇಕು ಅನ್ನುವಂತಹ ದೃಷ್ಟಿಯಲ್ಲಿ ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ. ಅಭಿವೃದ್ಧಿಪಡಿಸಬೇಕು, ಅಲ್ಲಿ ಏನು ಸಮಸ್ಯೆಗಳಿದ್ದಾವೆ ಜನಗಳ ಜೊತೆ ಬೆರಿಬೇಕು, ಜನರ ಹತ್ತಿರ ಹೋಗ್ಬೇಕು, ಅಲ್ಲಿ ಅವರ ಸಮಸ್ಯೆಗಳೇನಿದ್ದಾವೆ ಸಣ್ಣ ಪುಟ್ಟ ಸಮಸ್ಯೆಗಳು ಅಲ್ಲೇ ಬಗೆಹರಿಸಬೇಕು. ಸ್ಕೂಲ್ ಇರತ್ತೆ, ಈಗ ಫಾರ್ ಎಕ್ಸಾಂಪಲ್ ಗೌರ್ಮೆಂಟ್ ಸ್ಕೂಲ್ ಇರತ್ತೆ, ಬಟ್ ರಿಸಲ್ಟ್ ಬಹಳ ಕಮ್ಮಿ ಇರತ್ತದೆ. ನಮಗೆ ಗೊತ್ತಿದೆ, ನಾವು ನಮ್ಮ ಜಿಲ್ಲೆಗಳನ್ನ ನಾವು S S L C P U C result ಬಂದಾಗ ನಮ್ದು ರಿಸಲ್ಟ್ ಎಷ್ಟನೇ ಇದ್ರಲ್ಲಿ ಇರತ್ತೆ, ಯಾವ ಸ್ಥಾನದಲ್ಲಿ ಇರ್ತೀವಿ ನಾವು ಅನ್ನುವಂಥದ್ದು ಗೊತ್ತಾಗ್ತದೆ. ಅಂತ ಸ್ಕೂಲ್ಗಳಲ್ಲಿ ಮಕ್ಕಳಿಗೆ ಒಳ್ಳೆ ಟ್ಯೂಷನ್ ತಗೊಳಕ್ಕಾಗಲ್ಲ ಅಥವಾ ಹೊರಗಡೆ ಹೋಗಿ ಟ್ಯೂಷನ್ ಇದ್ ಮಾಡ್ಕೊಳಕ್ಕಾಗಲ್ಲ, ಎಫರ್ಟ್ ಮಾಡಕ್ಕಾಗಲ್ಲ ಅಂತಲ್ಲಿ ನಾವೇ ಯಾರನ್ನಾದ್ರೂ ಒಬ್ರು ಒಳ್ಳೆ ಟೀಚರ್ನ ಕರೆಸ್ಬಿಟ್ಟು ಅಲ್ಲಿ ಒಂದು ಮಕ್ಕಳಿಗೆ ಒಂದು ಪಾಠ ಮಾಡುವಂತ ವ್ಯವಸ್ಥೆ, ಒಂದು ಗ್ರಾಮದಲ್ಲಿ ಒಂದು ಆರೋಗ್ಯ ಶಿಬಿರವನ್ನು ಮಾಡುವಂತ ಕಾರ್ಯಕ್ರಮ, ಗ್ರಾಮ ಸ್ವಚ್ಛ ಮಾಡುವಂತ ಕಾರ್ಯಕ್ರಮ. ಈಗೆಲ್ಲ ನಾವು ನೋಡ್ತೀವಿ ಪ್ಲಾಸ್ಟಿಕ್ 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 ಎಲ್ಲ ಕಡೆ ಪ್ಲಾಸ್ಟಿಕ್ ಬರ್ತಾ ಇದೆ. ಈಗ ಅದ್ರ ಬಗ್ಗೆ ಒಂದು ಅವೇರ್ನೆಸ್ ಎಲ್ಲರಿಗೂ ಸ್ಟಾರ್ಟ್ ಆಗಿದೆ. ಯಾಕಂದ್ರೆ ಅದು ಪ್ಲಾಸ್ಟಿಕ್ ಇಂದ ಅದೊಂದು ಕ್ಯಾನ್ಸರ್ ಕಾರಕ ಇದು ಅನ್ನುವಂಥದ್ದು ಗೊತ್ತಿದೆ. ಹಾಗೆ ಪ್ಲಾಸ್ಟಿಕ್ ಮುಕ್ತ ಗ್ರಾಮವನ್ನಾಗಿ ಮಾಡಬೇಕು, ಸ್ವಚ್ಛ ಗ್ರಾಮವನ್ನಾಗಿ ಮಾಡಬೇಕು ಅನ್ನುವಂತ ಇದು ಪೊಲೀಸ್ನವ್ರಿಗೆ ಏನಪ್ಪ ಊರು ಬಂದು ಗುಡಿಸೋ ಕೆಲಸ ಅಂತ ಅಂದ್ರೆ ಇದು ಒಂದು ಸೋಷಿಯಲ್ ಸರ್ವಿಸ್. ಈಗ ನೀವು ಏನು ಜನಸೇವೆ ಮಾಡ್ತೀರಿ, ಹಾಗೆ ನಾವು ಕೂಡ ಒಂದು ಜನಸೇವೆ ಮಾಡುವಂತಹ ಒಂದು ಕನಸನ್ನ ಇಟ್ಟುಕೊಂಡು ಮಾದರಿ ಗ್ರಾಮವನ್ನಾಗಿ ಮಾಡಬೇಕು ಅಂತ ಹೇಳಿ ನಮ್ಮ ಸಾಹೇಬರು ಚಿಂತನೆ ಮಾಡಿದ್ದಾರೆ. ಆ ಪ್ರಕಾರ ನಿಮ್ಮ ಗ್ರಾಮವನ್ನ ನಾವು ಮಾದರಿ ಗ್ರಾಮವನ್ನಾಗಿ ಸೆಲೆಕ್ಟ್ ಮಾಡಿದ್ದೀವಿ.
ನಮ್ಮ ದೇಶದಲ್ಲಿ
ನಾನು ಅದೇ ಕೇಳಲಿಲ್ಲ ಅವರಿಗೆ, ನಿಮ್ಮ ಅವ್ರ ಬೀಟ್ ಆಫೀಸರ್ ಯಾರು ಇದ್ದಾರೆ?
ಇದ್ದಾರೆ, ಬಂದಿದ್ದಾರೆ ಸರ್.
ಬೀಟ್ ಆಫೀಸರ್ ಯಾರು ಇದ್ದಾರೆ ನಿಮ್ಮಲ್ಲಿ?
ನಿಮ್ಮಲ್ಲಿ ಪೊಲೀಸ್ ಪೊಲೀಸ್ ಜೊತೆ ಎಷ್ಟು ಉತ್ತಮ ಸ್ನೇಹ ಸಂಬಂಧ ಇದ್ರೆ ನಾವು ಅಲ್ಲಿರೋ ಪೊಲೀಸನ್ನು ಅತ್ಯಂತ ಮಹತ್ತರವಾದ ಜವಾಬ್ದಾರಿ ನೀವು ಯಾವಾಗ ತೋರಿಸ್ಕೋಬಹುದು ಅಂದ್ರೆ ನೀವು ಲಾ ಅಬೈಡೆಡ್ ಸಿಟಿಸನ್ ಆದಾಗ ಮಾತ್ರ. ಕಾನೂನು ಗೌರವಿಸರನ್ನು ನಾವು ಡೆಫಿನೆಟ್ ಆಗಿ ಗೌರವಿಸುತ್ತೇವೆ. ಮತ್ತೆ ಈ ಸಂದರ್ಭದಲ್ಲಿ ನಿಮಗೆ ಮುಖ್ಯವಾಗಿ ಸಹ ನಮ್ಮ ಅಡಿಷನಲ್ ಎಸ್ ಪಿ ಅವರು ಹೇಳಿದರು ಹೆಲ್ಮೆಟ್ ಬಗ್ಗೆ. ಇಲ್ಲಿರೋ ಬೈಕ್ಗಳಲ್ಲಿ ಆಗಲಿ ಯಾವುದು ನೈಂಟಿ ಪರ್ಸೆಂಟ್ ಇನ್ಸೂರೆನ್ಸ್ ಇಲ್ಲ.
ಇದು ಸತ್ಯವಾಗಿದ್ದು ಈ ಬೈಕ್ಗಳೆಲ್ಲ ಟ್ರ್ಯಾಕ್ಟರ್ಸು ಅಷ್ಟೇ, ಪ್ರತಿಯೊಬ್ಬರು ಕಂಪಲ್ಸರಿ ಇನ್ಸೂರೆನ್ಸ್ ಮಾಡಿಸ್ಕೋಬೇಕು. ಇನ್ನೊಂದು ಎರಡೇ ವಿಷಯ ನಿಮಗೆ ಹೇಳಕ್ ಇಷ್ಟಪಡ್ತೀನಿ. ಆ, ಏನಾದರೂ ಸಡನ್ ಆಗಿ ಏನಾದರೂ ಆಕ್ಸಿಡೆಂಟ್ ಆದ್ರೆ ಗುಂಪು ಸೇರೋ ಪ್ರವೃತ್ತಿ ಇದೆ ಈ ಭಾಗದಲ್ಲಿ. ಆಕ್ಸಿಡೆಂಟ್ is accident, ಬೇಕಂತ ಯಾರು ಮಾಡಲ್ಲ. ಗುಂಪು ಸೇರೋದು, ಅವನ ಮೇಲೆ ಅಟ್ಯಾಕ್ ಮಾಡೋದು, ಇವೆಲ್ಲ ದಯವಿಟ್ಟು ಮಾಡಕ್ ಹೋಗ್ಬೇಡಿ. ನಿಮಗೆ ಒನ್ ಒನ್ ಟೂ ನಂಬರ್ ಇದೆ, ಒನ್ ಒನ್ ಟೂ ನಂಬರ್ ಹೊಡೆದ್ರೆ ಡೆಫಿನೆಟ್ ಆಗಿ ಪೊಲೀಸರು ಬಂದು ಆಕ್ಷನ್ ತಗೊಳ್ತಾರೆ. ಇನ್ನೊಂದು, ಹುಡುಗ ಹುಡುಗಿ ಬೇರೆ ಬೇರೆ ಕ್ಯಾಸ್ಟ್ ಬಗ್ಗೆ ಏನಾದ್ರು ಎಲ್ಲೋಪ ಆದ್ರೆ, ಬೇರೆಯವರು ಓಡೋದ್ರೆ, ವಾನ ಕೊಡುಕು ಮಾ ಮಾ ಬಿಡ್ನೆಟ್ಲಿ ಪಿಲ್ಸ್ಬೇನಾಡು, ಇವೆಲ್ಲ ಇದೆ. ಅವೆಲ್ಲ ಪೊಲೀಸರ ಸಮ್ಮುಖದಲ್ಲಿ ನೀವು ಬಗೆಹರಿಸ್ಕೊಳ್ಳಿ. ಆ ಕ- ಆ ಗುಂಪಿನ ಆ ಕ್ಯಾಸ್ಟ್ ಅವ್ರು ಹೋಗಿ ಇನ್ನೊಂದು ಕ್ಯಾಸ್ಟ್ ಮನೆ ಹತ್ರ ಹೋಗೋದು, ನೀವು ನಿಮ್ಮಷ್ಟಕ್ಕೆ ನೀವೇ ಕಾನೂನು ಕೈಗೆ ತಕೊಂಡ್ರೆ ಅದು ಲಾ ಅಂಡ್ ಆರ್ಡರ್ ಆಗೋ, ಡೆಫಿನೆಟ್ ಆಗಿ ಲಾ ಅಂಡ್ ಆರ್ಡರ್ ಆಗೋ ಸಂದರ್ಭ ಇರುತ್ತೆ. ಮತ್ತೆ ಈ ಭಾಗದಲ್ಲಿ ಪೊಲಿಟಿಕಲ್ ಕ್ಯಾಸ್ಟ್ ಕಾನ್ಫ್ಲಿಕ್ಟ್ಸ್ ಜಾಸ್ತಿ ಇದೆ. ನಾವು ಕಾನ್ಸಂಟ್ರೇಟ್ ಮಾಡಬೇಕಾಗಿರೋದು ನಮ್ಮ ಮಕ್ಕಳ ಮೇಲೆ. ಏನ್ ಓದ್ತಿದ್ದಾರೆ, ಸ್ಕೂಲ್ಗೆ ಹೋಗ್ತಿದಾರ, ಯಾವ ಡೈರೆಕ್ಷನ್ ಅಲ್ಲಿ ಇದ್ದಾರೆ. ಅದು ಬಿಟ್ಟು ಪ್ರತಿಯೊಬ್ರು ಯಾವಾಗ ನೋಡಿದ್ರು ವಾನ ಕೊಡ್ಕ ನೇಮ್ಜೆ ಇಲ್ಲ, ವೀಣಾ ಕೊಡ್ಕ ನೇಮ್ಜೆ ಇಲ್ಲ, ವಾನ್ ಪಾಯಿಂಟ್ ಕೇಸ ಇಲ್ಲ, ವೀನ್ ಪಾಯಿಂಟ್ ಕೇಸ ಇಲ್ಲ, ಇವೆಲ್ಲ ಬಿಡಿ. ಫಸ್ಟ್ ನಮ್ಮ ಫ್ಯಾಮಿಲಿ ನಮ್ದು ಕರೆಕ್ಟಾಗಿ ನೋಡೋಣ. ಪಾಲಿಟಿಕ್ಸ್ ಇರುತ್ತೆ ಹೋಗುತ್ತೆ, ಎಲೆಕ್ಷನ್ ದಿವಸ, ಹಿಂದಿನ ದಿವಸ, ಮುಂದಿನ ದಿವಸ ಮಾತ್ರ. ದಯವಿಟ್ಟು ಇದಕ್ಕೆಲ್ಲ ಆಸ್ಪದ ಕೊಡಕ್ ಹೋಗ್ಬೇಡಿ. ಈ ವಿನೂತನ ಕಾರ್ಯಕ್ರಮಕ್ಕೆ ನಮ್ಮ ಅತ್ಯಂತ ಬಿಜಿ ಶೆಡ್ಯೂಲ್ ಅಲ್ಲೂ ಸಹ ಆಗಮಿಸತಕ್ಕಂಥ ಮಾನ್ಯ ನೆಚ್ಚಿನ ಚಿಕ್ಕಬಳ್ಳಾಪುರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಶ್ರೀ ಕುಶಲ್ ಚೌಕ್ಸೆ ಸಾಹೇಬರಿಗೆ ಭೂಮಿಶೆಟ್ಟಿಹಳ್ಳಿ ಗ್ರಾಮ ಪಂಚಾಯತಿ ಪೊಲೀಸ್ ಇಲಾಖೆ ವತಿಯಿಂದ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
Doctor Rangarao hospital, Gajanana circle, Chintamani. Doctor Rangarao ಅವರು ಸೌತ್ ಇಂಡಿಯಾದಲ್ಲೇ senior most experienced govt registered naturopathy ಡಾಕ್ಟರ್ಗಳಲ್ಲಿ ಒಬ್ಬರಾಗಿದ್ದಾರೆ. ಕೆಮಿಕಲ್ ಔಷಧಿ ಇಲ್ಲದೆ ರಿವರ್ಸಬಲ್ ಡಯಾಬಿಟಿಸ್ ಮತ್ತು ಬಿಪಿ ಚಿಕಿತ್ಸೆಗಳು ಪ್ರಾರಂಭವಾಗಿವೆ. ಎ ಟು ಝೆಡ್ ಚರ್ಮ ಮತ್ತು ಮರ್ಮ ವ್ಯಾಧಿಗಳು, ಕೀಲುವಾಯು, ಆಕ್ಸಿಡೆಂಟ್ ರಿಲೇಟಿವ್ ಹಳೆಯ ನೋವುಗಳು, ಬಿಳಿ ಮಚ್ಚೆಗಳು, ಕೂದಲು ಉದುರುವುದು, ಮೊಡವೆಗಳು, ಚರ್ಮದಲ್ಲಿನ ಗಡ್ಡೆಗಳಿಗೆ ನೂರರಷ್ಟು ಪರಿಹಾರ ಸಿಗಲಿದೆ. ಧೂಮಪಾನ, ಮದ್ಯಪಾನವನ್ನು ಶೇಕಡ ನೂರರಷ್ಟು ಗುಣಪಡಿಸಲಾಗುವುದು. ವಿವರಗಳಿಗೆ ಒಂಬತ್ತು ಒಂಬತ್ತು ಒಂದು ಆರು ಏಳು ಮೂರು ಒಂದು ಒಂದು. ಇಂಟೀರಿಯರ್ ಅಂಡ್ ಡಿಸೈನರ್ಸ್, ಈರುಳ್ಳಿ ಬಜಾರ್, ಚೇಳೂರು ರಸ್ತೆ, ಚಿಂತಾಮಣಿ. ನಮ್ಮಲ್ಲಿ ನೂತನವಾಗಿ ನಿರ್ಮಿಸಿರುವ ಮನೆಗಳಿಗೆ ಪ್ಲಾಸ್ಟಿಂಗ್ ಆದ ಮೇಲೆ ಪಿ ವಿ ಸಿ ಸೀಟ್ಗಳನ್ನು ಗೋಡೆ ಮತ್ತು ಮೇಲ್ಛಾವಣಿಗೆ ಹೊಸ ತಂತ್ರಜ್ಞಾನ ಮತ್ತು ಐವತ್ತಕ್ಕೂ ಹೆಚ್ಚು ವಿನ್ಯಾಸದೊಂದಿಗೆ ಅಳವಡಿಸಿಕೊಡಲಾಗುವುದು. ಯು ಪಿ ವಿ ಸಿ ಮತ್ತು ಸಾಫಿಟ್ ಪಾಲಿವುಡ್ ಕಂಪನಿಯ ಸಾಮಗ್ರಿಗಳು ನಮ್ಮಲ್ಲಿ ಸಿಗಲಿವೆ.
ಕಡಿಮೆ ಬೆಲೆಯಲ್ಲಿ ಹಾಗೂ ಹೋಲ್ಸೇಲ್ ದರದಲ್ಲಿ ಸಾಮಗ್ರಿಗಳು ಸಿಗಲಿದ್ದು, ಫಿಟ್ಟಿಂಗ್ ಮಾಡುವ ಕೆಲಸಗಾರರು ಕೂಡ ನಮ್ಮಲ್ಲಿ ಸಿಗುತ್ತಾರೆ. ವಿವರಗಳಿಗೆ ಒಂಬತ್ತು ಎಂಟು ನಾಲ್ಕು ಐದು ಮೂರು ಎಂಟು ಎಂಟು ಏಳು ಎರಡು ನಾಲ್ಕು, ಮತ್ತೊಂದು ಏಳು ಸೊನ್ನೆ ಎರಡು ಆರು ಆರು ಎಂಟು ಎಂಟು ಸೊನ್ನೆ ಏಳು ಆರು, ಮಗದೊಂದು ಒಂಬತ್ತು ಒಂಬತ್ತು ಏಳು ಎರಡು ಒಂದು ಎಂಟು.